ಹಾಯ್, ನಮಸ್ಕಾರ. ಇವತ್ತು ನನ್ನ ಮಕ್ಕಳಿಗೆ ವ್ಯಾಕ್ಸಿನ್ ಇತ್ತು ನೋಡಿ.
ನನ್ನ ಮಕ್ಕಳಿಗೆ ವ್ಯಾಕ್ಸಿನ್ ಇದೆ.
Hi, welcome to my channel Nayana G Hegde Vlogs. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಮಾಡ್ಕೊಳ್ಳಿ.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಬೆಳಗ್ಗಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ಇವತ್ತು ನನ್ನ ಮಕ್ಕಳಿಗೆ ವ್ಯಾಕ್ಸಿನ್ ಇದೆ. ರಾತ್ರಿ ಮಲಗೋದು ತುಂಬ ಲೇಟಾಯಿತು. ಎಷ್ಟು ಅಂದರೆ 1 ಗಂಟೆ ಆ ಥರ ಆಯಿತು ಮಲಗೋದು. ಯಾಕಂದರೆ ಇಬ್ಬರು ತುಂಬ ಹಠ ಮಾಡ್ತಾಯಿದ್ರು. ಸೊ ಹಾಗಾಗಿ ಇವತ್ತು ಬೆಳಗ್ಗೆ ನಾನು ಲೇಟಾಗಿ ಎದ್ದಿದ್ದೆ, 7:30 ಆ ಥರ ಲೇಟಾಗಿ ಎದ್ದೆ. ಇವಾಗ ಮಕ್ಕಳಿಗೆಲ್ಲ ರೆಡಿ ಮಾಡಿಬಿಟ್ಟು ವ್ಯಾಕ್ಸಿನಿಗೆ ಕರ್ಕೊಂಡು ಹೋಗಬೇಕು. 11 ಗಂಟೆಗೆ ಬರೋಕ್ಕೆ ಹೇಳಿದ್ದಾರೆ. ಎರಡು ಪಾಪುಗೂ ಇಂಜೆಕ್ಷನ್ ಇದೆ ಇವತ್ತು. ಅವಳು ದೊಡ್ಡವಳಿಗೆ, ಅವಳು ತೂಕ ಕಡಿಮೆ ಇದ್ದಾಳೆ ಅಂತಂದು ಹೇಳ್ಬಿಟ್ಟು ಅವಳಿಗೆ ಸ್ವಲ್ಪ 2.5-3 kg, 2.5 kg ಆಗೋವರೆಗೂ ಇಂಜೆಕ್ಷನ್ ಹಾಕಿರಲಿಲ್ಲ. ಹಂಗಾಗಿ ಅವಳಿಗೆ ಹೋದ ತಿಂಗಳು ಸ್ವಲ್ಪ ಲೇಟಾಗಿ ಹಾಕಿದ್ರು ಇಂಜೆಕ್ಷನ್ನು, 3 ಹಾಕಿದ್ರು. ಈ ಸರಿ ಸೆಕೆಂಡ್ ಡೋಸ್ ಅಲ್ವಾ, ಒಂದೇ ಇಂಜೆಕ್ಷನ್ ಇರೋದು. ಅವಳಿಗೆ ಚಿಕ್ಕವಳಿಗಾದರೆ ಅವಳ ತೂಕ ಎಲ್ಲ ಚೆನ್ನಾಗಿದ್ಲು. ಸೊ ಹಂಗಾಗಿ ಅವಳಿಗೆ ಸ್ಟಾರ್ಟಿಂಗೇ 1.5 ಮಂತಲ್ಲಿನೇ ಅವಳಿಗೆ 3 ಇಂಜೆಕ್ಷನ್ ಆಗೋಯ್ತು, ಒಂದೇ ಒಂದು ತಿಂಗಳದಾಗೆಲ್ಲ ಆಗೋಯ್ತು. ಆಮೇಲೆ ಸೆಕೆಂಡ್ ಟೈಮು ಒಂದೇ ಇಂಜೆಕ್ಷನ್ ಇತ್ತು, ಅದು ಮುಗಿದೋಯ್ತು. ಇವತ್ತಿಂದ ಏನಂದರೆ ಇವತ್ತು ಒಂದು ಇಂಜೆಕ್ಷನ್ ಹಾಕ್ಬಿಟ್ರೆ ಅವಳಿಗೆ ಫುಲ್ ಕಂಪ್ಲೀಟ್ ಆಗುತ್ತೆ. ಮತ್ತು 9 ಮಂತ್ವರೆಗೂ ಇರುತ್ತೆ. 9 ಮಂತಲ್ಲಿ ಹಾಕ್ಸಿದ್ರೆ ಆಯಿತು. ಇವಾಗ ಅವಳಿಗೆ ದೊಡ್ಡವಳಿಗಂತೂ ಇನ್ನೊಂದು ನೆಕ್ಸ್ಟ್ ಮಂತ್ ಅವಳಿಗೂ ಇರುತ್ತೆ. ಅದು 3 ಸರಿ ಹಾಕ್ಬೇಕಂತೆ. ಅದಕ್ಕೋಸ್ಕರ ಅವಳಿಗೆ ಇನ್ನೂ ಒಂದು ಇವತ್ತು ಒಂದು ಹಾಕಿದರೆ ನೆಕ್ಸ್ಟ್ ಮಂತು ಅವಳಿಗೆ ಒಬ್ಬಳಿಗೆ ಇರುತ್ತೆ, ಅವಳಿಗೆ ಮುಗ್ದೋಗಿರುತ್ತೆ, ಚಿಕ್ಕವಳಿಗೆ ಮುಗ್ದೋಗಿರುತ್ತೆ. ನೋಡೋಣ ಇವತ್ತೆಲ್ಲ ಎಷ್ಟು ಆಟ ಮಾಡ್ತಾರೆ ಏನು ಅಂತಂದು ಹೇಳಿ ಈ ಲಾಗಲ್ಲಿ ಫುಲ್ಲು ತೋರಿಸ್ತೀನಿ. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡಿ. ಈಗ ಮಕ್ಕಳಿಗೆ ರೆಡಿ ಮಾಡಬೇಕು. ಇವಳು ಇನ್ನೂ ಚಿಕ್ಕವಳು ಮಲಗಿದ್ದಾಳೆ. ಟೈಮ್ ಬೇರೆ 10 ಗಂಟೆ ಆಯಿತು. 11 ಗಂಟೆಗೆ ಬರೋಕ್ಕೆ ಹೇಳಿದ್ದಾರೆ. ಇಬ್ಬರಿಗೆ ಸ್ನಾನ ಮಾಡಿಕೊಂಡು ಹೋಗ್ಬೇಕು. ಮಾಡೋಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ, ತೊಗೊಂಡಿದ್ದೀನಿ, ಎಣ್ಣೆ ಎಲ್ಲ ಕಾಯಿಸಿದ್ದೀನಿ. ಮಸಾಜ್ ಮಾಡಿಬಿಟ್ಟು ಸ್ನಾನ ಮಾಡಿಸ್ಬೇಕು. ಒಬ್ಬೊಬ್ಬರಿಗೆ ಸ್ನಾನ ಮಾಡಿಸ್ತಾರೆ. ಸ್ನಾನ ಮಾಡಿಸಿದ್ರೆ ಆಟ ಜಾಸ್ತಿ ಮಾಡ್ತಾರೆ. ನಾನು ಒಬ್ಬಳೇ ಇರೋದು, ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ಬಿಟ್ರು. ಸೊ ಹಂಗಾಗಿ ನಾನು ಒಬ್ಬಳೇ ಮಾಡಿಸೋದ್ರಿಂದ ಒಬ್ಬೊಬ್ಬರು ಮಲಗಿದ್ದಾರೆ ಅಂದರೆ ಒಬ್ರನ್ನ ಎತ್ಕೊಂಡು ಸ್ನಾನ ಈ ಥರ ಮಾಡಿಸ್ತೀನಿ.
ಇವಾಗ ನಾನು ದೊಡ್ಡೋಳನ್ನ ತೊಗೊಂಡಿದ್ದೀನಿ, ಅವಳು ಎದ್ದಿದ್ಲು, ಹಾಗಾಗಿ ದೊಡ್ಡೋಳು ತೊಗೊಂಡಿದ್ದೀನಿ. ಮತ್ತು ಇಬ್ಬರನ್ನ ಎಬ್ಬಿಸಿದರೆ ಇಬ್ರಿಗೂ ಸ್ನಾನ ಮಾಡ್ಸೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇದು ಕೊಬ್ಬರಿ ಎಣ್ಣೆ ನಾನು ಕಾಯಿಸಿದ್ದೀನಿ.
ಅದನ್ನು ಸ್ವಲ್ಪ ಕಾಯಿಸ್ಬಿಟ್ಟು ಹಚ್ಚಬೇಕು ಚೆನ್ನಾಗಿ, ಕಿವಿಗೆಲ್ಲ ಹಾಕ್ಬೇಕು. ಇದರಲ್ಲಿ ಬೇರೆ ಹಾಕಿದ್ದೀನಿ, ಆ ಬೇರೆ ಯಾವುದು ಏನಂತ ನಾನು ಹೇಳ್ತೀನಿ, ಯಾಕೆ ಹಾಕಿದ್ದಾರೆ ಅಂತಲೂ ನಾನು ನಿಮಗೆ ಹೇಳ್ತೀನಿ, ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಆಮೇಲೆ ಇದು ಈಗ ಕೊಬ್ಬರಿ ಎಣ್ಣೆ ತಗೊಂಡು ಕಿವಿಗೆ ಹಾಕಿ ಸ್ವಲ್ಪ ಕಿವಿನೆಲ್ಲ ಚೆನ್ನಾಗಿ ಸ್ವಲ್ಪ ಉಜ್ಜಬೇಕಾಗತ್ತೆ. ಈ ಥರ ಉಜ್ಜಿದ್ರೆ ಕಿವಿಲಿ ಕಿವಿ ಸೋರೋದು ಅಂತ ಹೇಳ್ತಾರೆ, ಬಿಳಿ ಬಿಳಿದೆಲ್ಲ ಬರುತ್ತೆ ಕಿವಿಲಿ. ಹಾಗಾಗಿ ಅದೆಲ್ಲ ಮಕ್ಕಳಿಗೆ ಈ ಥರ ಮಾಡೋದ್ರಿಂದ ಕಿವಿ ಸೋರಲ್ಲ ಮಕ್ಕಳಿಗೆ. ಅದಕ್ಕೋಸ್ಕರನೇ ಕಿವಿಲಿ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಉಜ್ಜಬೇಕು. ಆಮೇಲೆ ಕೊಬ್ಬರಿ ಎಣ್ಣೆ ಕೂಡ ನಾನು ತಲೆಗೆ ಹಚ್ತೀನಿ ಮಕ್ಕಳಿಗೆ, ತಲೆ ಸ್ನಾನ ಮಾಡೋದ್ರಿಂದ ಹಚ್ತೀನಿ. ಇಲ್ಲ ಮೈಗೆ ಒರೆಸೋದಾದರೆ ನಾನು ಎಣ್ಣೆ ಜಾಸ್ತಿ ಹಚ್ಚಲ್ಲ, ಸ್ವಲ್ಪ ಮಾಮೂಲು ಹಚ್ತೀನಿ. ನಾನಿವಾಗ ಯೂಸ್ ಮಾಡೋದು Himalya ಆಯಿಲ್ ಯೂಸ್ ಮಾಡ್ತಾ ಇರೋದು. ಬಾಡಿಗೆಲ್ಲ ಅದು ಬಾಡಿಯೆಲ್ಲ ಸ್ವಲ್ಪ ಚೆನ್ನಾಗಿ ಬೆಳೆಯೋಕ್ಕೆ ಎಲ್ಪ್ ಆಗುತ್ತಂತ ಹೇಳ್ತಾರೆ. ಆ ಮೊದ್ಲು ಕಾಲಿಂದನೂ ಅದನ್ನ ಮೊದ್ಲು ಕಾಲಿಂದಲ್ಲ, ಅವಾಗಿಂದನೂ ಯೂಸ್ ಮಾಡ್ಕೊಂಡು ಬಂದಿದ್ದಾರೆ. ನನ್ನ ಅಕ್ಕನ ಮಕ್ಕಳಿಗೆ ಅವರಿಗೆಲ್ಲ ಅದೇ ಎಣ್ಣೆ ಯೂಸ್ ಮಾಡಿರೋದು, ಹಿಮಾಲಯನೇ. ತುಂಬ ಜನ ಹಿಮಾಲಯನೇ ಯೂಸ್ ಮಾಡ್ತಾರೆ ಬೇಬಿಗೆಲ್ಲ. ಸೊ ಹಂಗಾಗಿ ನಾನು ಅದೇ ರೀತಿಯೇ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಮಸಾಜ್ ಮಾಡಬೇಕು ಮಕ್ಕಳಿಗೆ, ಸ್ವಲ್ಪ ಸ್ವಲ್ಪ ಪ್ರೆಜರ್ ಹಾಕಿ ಮಸಾಜ್ ಮಾಡಿ. ಯಾಕಂದರೆ ಕೈ ಕಾಲೆಲ್ಲ ಸ್ವಲ್ಪ ಹಿಡ್ಕೊಂಡಿರುತ್ತೆ, ಮಲ್ಕೊಂಡಿರ್ತಾವಲ್ಲ ಮಕ್ಕಳು, ಓಡಾಡೋಂಗಿಲ್ಲ ಏನಿಲ್ಲ ಅಲ್ವ. ಒಂಚೂರು ಸ್ವಲ್ಪ ಪ್ರೆಜರ್ ಹಾಕಿ ಈ ಥರ ಎಲ್ಲ ಮಾಡಿ ಕೈಗೆಲ್ಲ ಎಣ್ಣೆ ಹಚ್ಚಿ ಬಾಡಿಗೆಲ್ಲ ಫುಲ್ಲು ಎಣ್ಣೆ ಹಚ್ಬಿಟ್ಟು ಈ ಥರ ಉಜ್ಜಬೇಕು ಚೆನ್ನಾಗಿ. ಆ ಕೈ ಈ ಕೈ ಎಲ್ಲ ಉಜ್ಜಿ ಕಾಲಿಗೆ, ಬೆನ್ನಿಗೆ, ಮುಖಕ್ಕೆ ಮತ್ತು ಮೂಗತ್ರ ಈ ಥರ ಎಲ್ಲ ಉಜ್ಜಬೇಕು ಚೆನ್ನಾಗಿ. ನಿಮ್ಮ ಮನೇಲಿ ಹಿರಿಯರಿದ್ದರೆ ಈ ಥರ ಎಲ್ಲ ಮಾಡ್ತಾರೆ, ಬಟ್ ನನ್ನ ಮನೆಯಲ್ಲಿ ಯಾರೂ ಇಲ್ಲದ ಕಾರಣದಿಂದ ನಾನು ಮಾಡ್ತಾ ಇರೋದು ಎಣ್ಣೆ. ಸೊ ಹಂಗಾಗಿ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತಾಯಿದ್ದೀನಿ. ಹಳೆ ಕಾಲದ ಅಜ್ಜಿಯರು ಅವರೆಲ್ಲರಿದ್ದರೆ ಅವ್ರಿಗೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ ಈ ಥರ ಎಲ್ಲ ಮಾಡೋದು, ಮಸಾಜ್ ಮಾಡೋದು. ಇಲ್ಲಿ ಮೊಣ್ಕಾಲು ಹತ್ರ ಎಲ್ಲ ಹಿಡ್ಕೊಂಡಿರುತ್ತೆ ಅಂತಂದೇಳಿ ಚೆನ್ನಾಗಿ ಉಜ್ಜುತ್ತಾ ಇದ್ದೀನಿ ನನ್ನ ಮಕ್ಕಳಿಗೆ. ಇವಳ್ದು ಒಬ್ಬಳದ್ದೇ ನಾನು ತೋರಿಸ್ತೀನಿ ಪ್ರತಿಯೊಂದೂ, ಮಸಾಜ್ ಮಾಡೋದು ಮತ್ತು ಸ್ನಾನ ಮಾಡಿಸೋದು ಇವಳ್ದು ಒಬ್ಬಳದ್ದೇ ತೋರಿಸ್ತೀನಿ. ಅವಳಿಗೂ ಇದೇ ಥರ ಸ್ನಾನ ಮಾಡಿಸ್ತೀನಲ್ವ, ಸೊ ಅದಕ್ಕೋಸ್ಕರ ಇವಳಿಗೊಬ್ಳಿಗೆ ತೋರಿಸೋದು. ಏನು ಎರಡು ಮಕ್ಳಿಗೂ ತೋರಿಸ್ಲಿಲ್ಲ ಅಂತಂದೇಳಿ ಅಂದ್ಕೋಬೇಡಿ, ಒಬ್ಳದ್ದು ತೋರಿಸ್ತೀನಿ ನೋಡಿ. ಈ ಥರ ಮಾಡಬೇಕು. ನನಗೆ ಯಾವ ಥರ ಬರುತ್ತೆ ಅದೇ ಥರ ನಾನು ಮಾಡ್ತಾಯಿದ್ದೀನಿ. ಬಟ್ ನೀವು ನಿಮ್ಮ ಮನೇಲಿ ಯಾವ ಥರ ಮಾಡ್ತಾರೆ ನೋಡಿ. ಬಟ್ ಇಷ್ಟಾದರೂ ಕಲ್ತ್ಕೊಂಡಿದ್ದೀನಲ್ಲ, ಅಷ್ಟು ಸಾಕು ಅನಿಸುತ್ತೆ ನನಗೆ. ಪಾಪ ನನ್ನ ಮಕ್ಕಳು ಏನೋ ಇದು ಮಾಡಿದ್ದಾರೆ ಏನೋ ಗೊತ್ತಿಲ್ಲ, ಅವ್ರ ಪಾಪ ನನ್ನ ಹತ್ರನೇ ಸೂಜ್ಕೊತಾ ಇದ್ದಾರೆ. ನಮ್ಮ ಅತ್ತೆ ಮಾವ ಅವರೆಲ್ಲ ಊರಲ್ಲಿದ್ದಾರಲ್ವ, ಅದಕ್ಕೆ ನಮ್ಮ ಅತ್ತೆ ಸ್ವಲ್ಪ ಬರೋಕ್ಕಾಗಲ್ಲ, ಹಾಗಾಗಿ ಅವ್ರು ಬಂದಿಲ್ಲ. ನನ್ನಮ್ಮ 2 ತಿಂಗಳಿದ್ದರು. ಅವರು ಇದು ಈ ಥರ ಮಾಡಬೇಕಾದ್ರೆ ನಾನು ನೋಡಿದ್ದೆ, ಹಾಗೆ ನಮ್ಮ ಅಕ್ಕನ ಮಕ್ಕಳಿಗೆಲ್ಲ ಮಾಡಬೇಕಾದ್ರೆ ನೋಡಿದ್ದೆ, ಹಾಗೆ ನಾನು ಕಲ್ತ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ, ಧೈರ್ಯದಿಂದ ಮಾಡ್ತಾಯಿದ್ದೀನಿ.
ಅವರು ಅಮ್ಮ 2 ತಿಂಗಳು ಇಟ್ಕೊಂಡು ಹೋಗ್ಬಿಟ್ರು ಅವರು ಊರಿಗೆ. ಮತ್ತು ಯಾವಾಗಾದರೂ ಬರ್ತೀನಿ ಅಂತಂದು ಹೇಳಿ ಹೋದರು. ಈಗ 3 ತಿಂಗಳು ರನ್ನಿಂಗ್ ಟೈಮಲ್ಲಿ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಥರ ಮಸಾಜ್ ಮಾಡೋದು ಮತ್ತು ಮಕ್ಕಳಿಗೆ ಸ್ನಾನ ಮಾಡಿಸೋದೆಲ್ಲ ಮಾಡಿದೆ ನಾನು. ಚೆನ್ನಾಗಿ ಇವಾಗ ಬ್ಯಾಕ್ ಪೇನೆಲ್ಲ ಬೆನ್ನಿಗೆಲ್ಲ ಹಚ್ಚಬೇಕು. ಅವಳಿಗಂತೂ ಗೋಣು ನಿಂತುಬಿಟ್ಟಿದೆ, ಅದಕ್ಕೆ ತಲೆ ಎತ್ತಿ ತಲೆ ಎತ್ತಿ ನೋಡ್ತಾಳೆ, ಗೋಣು ಸರಿಗೆ ಇಡೋದೇ ಇಲ್ಲ. ತಲೆ ಎತ್ತೋದು ತಿರುಗ್ಸೋದು ಹಂಗೆಲ್ಲ ಮಾಡ್ತಾಳೆ. ತುಂಬ ಸೂಕ್ಷ್ಮವಾಗಿ ನೀವು ಮಗುನ ನೋಡ್ಕೊಂಡು ಮಾಡ್ಬೇಕು, ಯಾಕಂದರೆ ಎಣ್ಣೆ ಹಚ್ಚಿರ್ತೀವಲ್ಲ, ಮಕ್ಕಳು ಜಾರ್ತಾ ಇರ್ತಾರೆ. ಸೊ ಹಂಗಾಗಿ ಈ ಥರ ಬೆನ್ನಿಗೆಲ್ಲ ಹಚ್ಚಿ ಈ ಥರ ಉಜ್ಜಬೇಕು ಚೆನ್ನಾಗಿ. ಅದ್ರ ಮೇಲೆಲ್ಲ ಉಜ್ಜಬೇಕು. ಅದು ಸ್ವಲ್ಪ ದಪ್ಪ ಬರಲ್ಲ ಅಂತ ಹೇಳ್ತಾರೆ, ನಡಿಬೇಕಾದ್ರೆ ಸ್ವಲ್ಪ ಒಬ್ಬೊಬ್ರಿಗೆ ದಪ್ಪ ಇರುತ್ತಲ್ವ, ಸೊ ಈ ಥರ ದಪ್ಪ ಬರಲ್ಲ ಅಂತಂದೇಳಿ ಚೆನ್ನಾಗಿ ಉಜ್ಜಬೇಕು, ಕಾಲು ಕೈ ಎಲ್ಲ ಉಜ್ಜಬೇಕು. ಮತ್ತು ಬೆನ್ನ ಹತ್ರನೂ ಒಂದು ಸ್ವಲ್ಪ ಬೊಜ್ಜು ಬರಲಾರ್ದಂಗೆ ಮಾಡಬೇಕಂದ್ರೆ ಸ್ವಲ್ಪ ಹಿಂಗೆ ಎರಡು ಕೈಲಿ ಹಿಂಗೆ ಅಗಲ ಅಗಲ ಮಾಡಬೇಕು ಸ್ವಲ್ಪ. ಇವಾಗ ಮಸಾಜ್ ಮಾಡಿದ್ದಾಯಿತು. ಇವಾಗ ಸ್ನಾನಕ್ಕೆ ರೆಡಿ ಮಾಡಿದ್ದೀನಿ ನಾನು. ಈಗ ಮೇಲೆ ಕಾಲು ಮೇಲೆ ಈ ಥರ ಹಾಕ್ಕೋಬೇಕು. ಮಧ್ಯ ಮಧ್ಯ ಅವಳನ್ನು ಮಲಗಿಸಿ ಸ್ವಲ್ಪ ಬಿಸಿನೀರಲ್ಲಿ ಸ್ನಾನ ಮಾಡಿಸ್ಬೇಕು. ಬಿಸಿನೀರಲ್ಲಿ ಸ್ನಾನ ಮಾಡಿಸೋದ್ರಿಂದ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಹಾಗಾಗಿ ಕೆಲವ್ರು ಏನು ಮಾಡ್ತಾರೆ ಅಂದರೆ ಬೆಳಿಗ್ಗೆ ಮಾಡಿಸ್ತಾರೆ ಮತ್ತು ಸಾಯಂಕಾಲವೂ ಮಾಡಿಸ್ತಾರೆ. ನಾನು ಒಂದೇ ಟೈಮ್ ಮಾಡಿಸ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಇವಾಗ ಮೋಡ ಗೀಡ ಎಲ್ಲ ಇದೆ, ಹಾಗೆ ಜಿನಿ ಜಿನಿ ಮಳೆಯೂ ಇದೆ ಅಲ್ವಾ, ಅದಕ್ಕೋಸ್ಕರ ನಾನು ಒನ್ ಟೈಮ್ ಸ್ನಾನ ಮಾಡಿಸ್ತೀನಿ. ಇವಾಗ ನಾನು ತೊಗೊಂಡಿರೋದು Himalya ಶಾಂಪ್ ತೊಗೊಂಡಿದ್ದೀನಿ. ತಲೆಗೆ ಮಾತ್ರ ಯೂಸ್ ಮಾಡ್ತೀನಿ. ಆಮೇಲೆ ಒಂದು ಸೋಪ್ ತೋರಿಸ್ತೀನಿ ನೋಡಿ, ಟೆಡಿ ಬೇರ್ ಸೋಪ್ ತಗೊಂಡು ಯೂಸ್ ಮಾಡ್ತಾ ಇರೋದು ನಾನು ಮಕ್ಕಳಿಗೆ. ನೀವು ನೋಡ್ತಾ ಇರ್ಬೋದು ಟೆಡಿ ಬೇರ್ ಸೋಪ್. ಇವಾಗ ಇವಾಗ ಟೆಡಿ ಬೇರ್ ಸೋಪು ತುಂಬ ಫೇಮಸ್ ಆಗ್ತಾಯಿದೆ. ಸೊ ಹಾಗಾಗಿ ಅದನ್ನೇ ತೊಗೊಂಡಿದ್ದೆ ನಾನು. ಹಿಮಾಲಯನೂ ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ, ಅದನ್ನು ಬೇಬಿಗೆ ಯೂಸ್ ಮಾಡ್ತಾರೆ. ನಾನು ಇದರಲ್ಲಿ ಟೆಡಿ ಬೇರ್ ತೊಗೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಇದೇ ಥರ ತಲೆ ಸ್ನಾನ ಮಾಡಿಸೋದು. ಇವಾಗ ಕಾಲ ಮೇಲೆ ಕುಂದ್ರಿಸ್ಕೊಂಡು ಮತ್ತು ಕಣ್ಣೆಲ್ಲ ಉಜ್ಜಬೇಕು ಸ್ವಲ್ಪ ಚೆನ್ನಾಗಿ. ಈ ಥರ ಕಣ್ಣಿಗೆಲ್ಲ ಉಜ್ಜಬೇಕು, ಯಾಕಂದರೆ ಪಿಸಿರೆಲ್ಲ ಇರುತ್ತೆ. ಸೊ ಹಂಗಾಗಿ ಕಣ್ಣಿಗೆ ಉಜ್ಜಬೇಕು. ಮತ್ತು ಮೂಗತ್ರ ಎಲ್ಲ ಕ್ಲೀನ್ ಮಾಡಬೇಕು. ನಾಲಿಗೆಯಲ್ಲಿ ಒಳಗಡೆ ಕಫ ಎಲ್ಲ ಇರುತ್ತೆ, ಕಫ ತೆಗಿಬೇಕಾಗುತ್ತೆ. ಒಂದು ಬೆರಳಿಟ್ಟು ನಾಲಿಗೆ ಉಜ್ಜಿದ್ರೆ ಕಫ ಆಚೆ ಬರುತ್ತೆ. ಆವಾಗ ಮಕ್ಕಳು ಅಳೋ ಸಾಧ್ಯತೆ ತುಂಬ ಇರುತ್ತೆ, ಏನು ತೊಂದರೆ ಇಲ್ಲ. ಇಲ್ಲಾಂದರೆ ಕಫ ತೆಗ್ದಿಲ್ಲ ಅಂದರೆ ಕೆಮ್ಮು ಅದೆಲ್ಲ ಸ್ವಲ್ಪ ಆಗುತ್ತೆ. ಅದಕ್ಕೋಸ್ಕರ ಹಾಲೆಲ್ಲ ಕುಡ್ದಿರ್ತಾರಲ್ವ, ಅದು ಕೆಮ್ಮು ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಕಫ ತೆಗೀರಿ. ಆಮೇಲೆ ಒಂದು ಸ್ವಲ್ಪ ಮೈಗೆಲ್ಲ ಸೋಪ್ ಹಚ್ಚಿ, ಮುಖಕ್ಕೆ ಮೈಗೆಲ್ಲ ಸೋಪ್ ಹಚ್ಚಬೇಕು.
ಎಣ್ಣಿನ ಅಂಶ ಎಲ್ಲ ಹೋಗುತ್ತೆ. ಈಗ ಮಸಾಜ್ ಮಾಡೋಕ್ಕೆ ಎಣ್ಣೆ ಯೂಸ್ ಮಾಡಿದ್ನಲ್ಲ, ಹಾಗಾಗಿ ಈ ಥರ ಮುಖಕ್ಕೆ ಒಂದು ಸ್ವಲ್ಪ ಸೋಪ್ ತಿಕ್ತಾಯಿದ್ದೀನಿ. ಈಗ ನೀರು ತೊಗೊಂಡು ಮುಖಕ್ಕೆ ಹಾಕೋದಲ್ಲ, ಒಂದು ಸ್ವಲ್ಪ ಕೈಯಲ್ಲಿ ಒದ್ದೆ ಮಾಡಿಕೊಂಡು ಮುಖ ಒರೆಸ್ಬೇಕು. ಯಾಕಂದರೆ ನೀರು ಕುಡಿದು ಬಿಡ್ತವೆ ಮಕ್ಕಳು. ಹಾಗಾಗಿ ನೀವು ನೋಡ್ತಾ ಇದ್ದೀರಲ್ವ ನಾನು ಮಾಡಿಸೋದು ಹೇಗೆ ಅಂತ. ಇದೇ ಥರ ನಿಮಗೂ ಅನುಕೂಲ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅವಳು ತುಂಬ ಅಳ್ತಾ ಇದ್ದಾಳೆ. ಅದು ಕಿವಿಗೆ ಎಣ್ಣೆ ಹಾಕಿ ಉಜ್ಜಿದ್ದೆ, ಹಾಗಾಗಿ ಇವಾಗ ಕಿವಿಲಿ ಒಂದು ಸ್ವಲ್ಪ ಬಾಯಲ್ಲಿ ನೀರು ಹಾಕ್ಕೊಂಡು ಆ ಕಿವಿಗೆ ಈ ಕಿವಿಗೆ ಊದಬೇಕು, ಅದೇ ವೈಟೆಲ್ಲ ಬರಲ್ಲ ಅಂತ ಹೇಳಿ. ಈಗ ಅವಳದು ಸ್ನಾನ ಮುಗಿತಾ ಬಂತು. ಇಷ್ಟು ನೋಡಿದ್ರೆ ಎಷ್ಟು ಸಿಂಪಲಾಗಿ ಸ್ನಾನ ಮಾಡಿಸೋದಂತ. ಇಬ್ಬರು ಇದ್ದರೆ ತುಂಬ ಅನುಕೂಲ ಆಗುತ್ತೆ. ಆದರೆ ನಮ್ಮ ಯಜಮಾನ್ರು ಇವತ್ತು ಡ್ಯೂಟಿ ಇದೆ ಅಂತ ಅವರು ಬೇಗ ಹೊರಟೋದ್ರು, ಅದಕ್ಕೆ ನಾನು ಒಬ್ಬಳೇ ಮಾಡಿಸ್ತಾ ಇದ್ದೀನಿ. ಇಲ್ಲಂದಿದ್ರೆ ಅವರೇ ಇಬ್ಬರು ಕಲಿತು ನಾವು ಸ್ನಾನ ಮಾಡಿಸ್ತೀವಿ ಮಕ್ಕಳಿಗೆ. ಆದರೆ ಅವಳು ಜಾರ್ತಾ ಇರ್ತಾಳೆ, ಆದರೂ ಹುಷಾರಾಗಿ ಹಿಡ್ಕೊಂಡು ಮಾಡಬೇಕಾಗುತ್ತೆ ಸ್ನಾನ ಎಲ್ಲ. ಆಯಿತು ಅಂತೂ ಸ್ನಾನ ಮುಗಿಸಿದೆ. ಆಮೇಲೆ ಒಂದು ಸ್ವಲ್ಪ ಸ್ನಾನ ಆಗೋ ತಡ ಕೈ ಮುಗಿಸ್ಬೇಕಂತೆ ದೇವರಿಗೆ, ಅದಕ್ಕೆ ನಾನು ಕೈ ಮುಗಿಸಿದೆ ಅವಳಿಗೆ. ಇವಾಗ ಮನೆ ಒಳಗಡೆ ಕರ್ಕೊಂಡು ಬಂದಿದ್ದೀನಿ. ಇವಾಗ ಧೂಪ ಎಲ್ಲ ಮಾಡಬೇಕು. ನಂದು ಡ್ರೆಸ್ಸೆಲ್ಲ ಒದ್ದೆ ಆಗೋಯ್ತು ಅವಳಿಗೆ ಸ್ನಾನ ಮಾಡಿಸಿ. ಅದಕ್ಕೆ ಒಂದು ವೈಟ್ ಬಟ್ಟೆ ಹಾಸ್ಕೊಂಡು ಅವಳ ಮೇಲೆ ಹಾಕ್ಕೊಂಡು ತಲೆಗೆಲ್ಲ ಒರೆಸ್ತಾ ಇದ್ದೀನಿ ಚೆನ್ನಾಗಿ ಕ್ಲೀನಾಗಿ. ನೀರೆಲ್ಲ ಇರಬಾರ್ದಲ್ವ, ಅದಕ್ಕೋಸ್ಕರ. ಇಲ್ಲಾಂದರೆ ಕೋಲ್ಡ್ ಆಗಿಬಿಡುತ್ತೆ ಮಕ್ಕಳಿಗೆ. ಕೊದ್ದೆ ಇರಲಾರ್ದಂಗೆ ಚೆನ್ನಾಗಿ ಒರೆಸ್ಬೇಕು ಮಕ್ಕಳಿಗೆ. ಆಮೇಲೆ ಧೂಪ ಮಾಡ್ತೀನಿ. ಆ ಧೂಪ ಮಾಡೋದ್ರಿಂದ ಕೂದಲು ಬೇಗ ಒಣಗುತ್ತೆ, ಮತ್ತು ನೆಗಡಿನೂ ಬರಲ್ಲ ಮಕ್ಕಳಿಗೆ. ಆಮೇಲೆ ಹಾಲು ಬೇಗ ಕುಡಿಬೋದು ಅಂತ ಹೇಳಿ. ಇವಾಗ ಮಕ್ಕಳು ಸ್ನಾನ ಮಾಡೋ ತಡ ಹಾಲು ಕೊಡೋಕ್ಕಾಗಲ್ಲ, ಒಂದು 10-15 ನಿಮಿಷ ಆದರೂ ಆಗಬೇಕು, ತಲೆ ಒಣಗಬೇಕಲ್ವ, ಅದಕ್ಕೋಸ್ಕರ. ನಾನು ಗೊತ್ತಿರೋಷ್ಟು ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಹಿರಿಯರಿದ್ದರೆ ಅವ್ರ ಕೂಡನೇ ಮಾಡಿಸಿ, ತೊಂದರೆ ಇಲ್ಲ. ಈ ಥರ ಮೈಯೆಲ್ಲ ಕಾಯಿಸ್ಬೇಕು, ಧೂಪ ಕೂಡ ಎಲ್ಲದು ಹುಷಾರಾಗಿ. ಮತ್ತು ಅದು ಲೋಬಾನ್ ಅಂಥದ್ದು ಹಾಕಿದಾಗ ಸ್ವಲ್ಪ ಸಿಡಿಯುತ್ತೆ, ಸೊ ಹಂಗಾಗಿ ಒಂದು ಸ್ವಲ್ಪ ಕೈ ಇಟ್ಕೊಂಡು ನೀವೇ ಮಾಡಿ. ಹುಷಾರಾಗಿರಬೇಕು ಬೆಂಕಿ ಹತ್ರ ಮಕ್ಕಳನ್ನ ಹಿಡಿಬೇಕಾದ್ರೆ, ಯಾಕಂದರೆ ಅದು ತಾಕ್ಬಿಟ್ರೆ ಸುಡುತ್ತೆ. ಅಂತೂ ಧೂಪ ಮಾಡಿದ್ದಾಯಿತು. ಇವಾಗ ಇವಳು ಮೇಕಪ್ ಮಾಡ್ಕೊಳ್ಳೋಕ್ಕೆ ಒಂದು ಕಷ್ಟ. ಮೇಕಪ್ ಮಾಡ್ಕೊಳ್ಳೋದೇ ಇಲ್ಲ ಅಂತ ಐಬ್ರೋ ಪೆನ್ಸಿಲ್ ಹಚ್ಚಕ್ಕಂತ ಹೋದರೆ ಅಷ್ಟೇ, ಇನ್ನು ಎಷ್ಟು ಒದ್ದಾಡ್ತಾಳೆ ನೋಡಿ. ಹಚ್ಕೊಳ್ಳೋದೇ ಇಲ್ಲ ಮಕ್ಕಳು. ಯಾವಾಗ ಸೈಲೆಂಟಾಗಿರ್ತಾರೆ, ನಿದ್ದೆ ಮಾಡಬೇಕಾದ್ರೆ ಆವಾಗ ಮಾತ್ರ ಹಚ್ಕೊತಾರೆ. ಬಟ್ ನಿದ್ದೆ ಮಾಡುವಾಗ ಹಚ್ಬಾರ್ದಂತೆ. ಅದಕ್ಕೋಸ್ಕರನೇ ಅವ್ರು ಎದ್ದಿದ್ದಾಗನೇ ನಾನು ಕಷ್ಟಪಟ್ಟಾದರೂ ಚಿಂತೆ ಇಲ್ಲ, ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಹಚ್ತಾ ಇರೋದು ಅವಳಿಗೆ.
ಆಮೇಲೆ ಕೈಗೆ ಮತ್ತು ಕಾಲ ಹತ್ರ, ಎದೆ ಹತ್ರ ಮತ್ತು ಹಣೆಗೆ ಎಲ್ಲ ಬೊಟ್ಟು ಹಚ್ಬೇಕಂತೆ. ಯಾಕಂದರೆ ದೃಷ್ಟಿ ಆಗಲ್ಲ ಅಂತ ಹೇಳ್ತಾರೆ ಮಕ್ಕಳು. ಅದೇ ಕಾಡಿಗೆ ಕಣ್ಣು ಕಪ್ಪೆಲ್ಲ ಬರುತ್ತಲ್ವ ಅದು. ನಾನು ಐಬ್ರೋ ಹಚ್ತೀನಿ ಮತ್ತು ಹಣೆಗೆ ಒಂದು ಸ್ವಲ್ಪ, ಕೆನ್ನೆಗೆ, ಕಾಲಿಗೆ ಮತ್ತು ಕೈಗೆ ಹಚ್ತೀನಿ ಅಷ್ಟೇ. ಮತ್ತು ಕಾಜಲ್ ಗೀಜಲೆಲ್ಲ ಹಚ್ಚೋಕೆ ಹೋಗಬೇಡಿ, ಇನ್ಫೆಕ್ಷನ್ ಆಗಿಬಿಡುತ್ತೆ ಮಕ್ಕಳಿಗೆ. ಆಮೇಲೆ ಬಾಡಿ ಲೋಷನ್ ತೊಗೊಂಡಿದ್ದೀನಿ, Himalya ಬಾಡಿ ಲೋಷನ್ ತೊಗೊಂಡಿದ್ದೀನಿ. ಸ್ಮೂತ್ ಆಗುತ್ತಂತೆ ಮಕ್ಕಳು, ಕೈ ಕಾಲೆಲ್ಲ ಸ್ಮೂತ್ ಆಗುತ್ತೆ, ಅದಕ್ಕೋಸ್ಕರ. ಪೌಡ್ರೆಲ್ಲ ಹಿಮಾಲಯನೇ. ಪೌಡ್ರೆಲ್ಲ ಕಂಕ್ಳ ಹತ್ರ ಮತ್ತು ಸ್ವಲ್ಪ ಕೆಳಗಡೆ ಬೆನ್ನಿಗೆ, ಮೈಗೆ ಎಲ್ಲ ಒರೆಸ್ಬೇಕು. ಯಾಕಂದರೆ ಸ್ನಾನ ಎಲ್ಲ ಮಾಡಿಸಿರ್ತೀವಿ, ಹಗಲೆಲ್ಲ ಇರ್ತಾವಲ್ಲ, ಬೆವರು ಬಂದಿದ್ದರೆ ಇದು ಇನ್ಫೆಕ್ಷನ್ ಆಗಿಬಿಡುತ್ತೆ, ಕೆಂಪು ಕೆಂಪಗೆ ಆಗ್ಬಿಟ್ಟಿರುತ್ತಲ್ವ, ಅದೆಲ್ಲ ಬರಲ್ಲ. ಕುತ್ತಿಗೆ ಹತ್ರ, ಕುತ್ತಿಗೆ ಕೆಳಗಡೆ ಅದೆಲ್ಲ ಹಚ್ಬೇಕು ಚೆನ್ನಾಗಿ, ಬ್ಯಾಕೆಲ್ಲ. ಇಲ್ಲಾಂದರೆ ಮಕ್ಕಳು ಸುಸು ಮಾಡೋದು, ಮೋಷನ್ ಮಾಡೋದೆಲ್ಲ ಮಾಡ್ತಾರಲ್ವ, ಅದಕ್ಕೋಸ್ಕರನೇ ಕೆಂಪಗಾಗ್ಬಿಟ್ಟಿರುತ್ತೆ. ಆಮೇಲೆ ಡೈಪರ್ ಯೂಸ್ ಮಾಡೋದು ಯಾವುದು ಅಂತ ಹೇಳ್ತೀನಿ ನಾನು. ಒಬ್ಬೊಬ್ಬರಿಗೆ ಡೈಪರ್ ಯೂಸ್ ಮಾಡಿದರೆ ಇದಾಗ್ಬಿಟ್ಟು ಇನ್ಫೆಕ್ಷನ್ ಆಗಿರುತ್ತಲ್ವ, ಅದು ನಾನು ಯಾವ್ದು ಯೂಸ್ ಮಾಡೋದಂತ ಹೇಳ್ತೀನಿ. ಇವಾಗ ನಾನು ಕಟ್ಟೋದು ಬಟ್ಟೆ ತೊಗೊಂಡಿದ್ದೀನಿ, ಕಟ್ಟೋದಾದರೆ ಈಸಿ ಆಗುತ್ತೆ ಅಂತ ಹೇಳಿ, ಚಿಕ್ಕ ಮಗು ಅಲ್ವಾ ಅದಕ್ಕೆ. ಇವಾಗ ಇಂಜೆಕ್ಷನ್ ಬೇರೆ ಇದೆ ಅಲ್ವಾ, ಅದಕ್ಕೋಸ್ಕರ ಕೈ ಸ್ವಲ್ಪ ಫ್ರೀಯಾಗಿರಲಿ ಅಂತಂದು ಹೇಳ್ಬಿಟ್ಟು ಕಟ್ಟೋದು ತೊಗೊಂಡು ಕಟ್ತಾಯಿದ್ದೀನಿ ಇವಾಗ. ಅಂತೂ ಅವಳ್ದು ಹೆಂಗೋ ಒಂದು ರೆಡಿ ಮಾಡಿದೆ. ಇವಾಗ ಎರಡನೇ ಪಾಪುನ ತೊಗೊಳ್ಬೇಕು ಇವಾಗ. ಅವಳನ್ನು ಇದೇ ಥರ ಸ್ನಾನ ಮಾಡಿಸಿ ರೆಡಿ ಮಾಡ್ತೀನಿ. ಇವಳು ರೆಡಿ ಆದಳು, ನೋಡ್ತಾ ಇರ್ಬೋದು, ಅಳ್ತಾಳೆ ಪಾಪ ಅವಳಂತೂ. ಈಗ ಎರಡನೇ ಪಾಪುನ ತೊಗೊಂಡಿದ್ದೀನಿ, ಅವಳಿಗೂ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡ್ಕೊತೀನಿ. ಇಬ್ಬರು ಮಕ್ಕಳು ರೆಡಿ ಆಗಿದ್ದು ಆಯಿತು. ನಮ್ಮ ಯಜಮಾನ್ರು ಬಂದಿದ್ದಾರೆ. ಇವಾಗ ಹೋಗ್ತಾ ಇದ್ದೀವಿ ಅಂಗನವಾಡಿಗೆ. ನೀವು ನೋಡ್ತಾ ಇರ್ಬೋದು, ಅಂಗನವಾಡಿ ಬಂತು. ಅಲ್ಲೋಗಿ ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡು ಬರಬೇಕು ಇವಾಗ. ಹಾಕ್ಸ್ಕೊಂಡು ಬಂದಿದ್ದೀವಿ ಮನೆಗೆ ಆಗಲೇ ನಾವು. ನೀವು ನೋಡ್ತಾ ಇರ್ಬೋದು, ಹಾಕ್ಸಿದ್ವಿ. ಅವರು ಇಂಜೆಕ್ಷನ್ ಹಾಕಿದ್ದಾರಲ್ವ, ಅವಳಿಗೆ ದೊಡ್ಡೋಳಿಗೆ ಜ್ವರ ಬರುತ್ತೆ. 3 ಇಂಜೆಕ್ಷನ್ ಹಾಕಿದ್ದಾರೆ. ದೊಡ್ಡೋಳಿಗೆ 1 ಇಂಜೆಕ್ಷನ್ನು, ಚಿಕ್ಕವಳಿಗೆ 3 ಇಂಜೆಕ್ಷನ್. ಅವಳದು ಮುಗ್ದೋಗಿದೆ. ಅದಕ್ಕಾಗಿ ನಾನು ಮೊದಲೇ ಫ್ರಿಜ್ಜಲ್ಲಿ ತಣ್ಣೀರನ್ನ ಇಟ್ಟಿದ್ದೆ, ಅದನ್ನೇ ಇವಾಗ ಅದರಲ್ಲಿ ಒದ್ದೆ ಮಾಡಿಕೊಂಡು ಎರಡು ಕಾಲಿಗೆ ಮತ್ತು ಕೈಗೆ ಬಟ್ಟೆ ಕಟ್ತೀನಿ, ಆ ತಣ್ಣೀರು ಬಟ್ಟೆ ಕಟ್ತೀನಿ. ಅದು ಪೇನ್ ಕಡಿಮೆ ಆಗೋವರೆಗೂ ಕಟ್ಟಿರಿ. ಒಂದು ಸ್ವಲ್ಪ ಕಾಲು ಅಲ್ಲಾಡ್ಸಿದಾಗೆಲ್ಲ ಪೇನ್ ಆಗ್ತಾ ಇರುತ್ತೆ, ತುಂಬ ಅಳ್ತಾರೆ. ನೋಡ್ತಾ ಇರ್ಬೋದು, ಇಬ್ಬರು ಅಳ್ತಾ ಇದ್ದಾರೆ, ಸಮಾಧಾನ ಮಾಡ್ತಾ ಇದ್ದೀನಿ. ಇವಾಗ ನಮ್ಮ ಯಜಮಾನ್ರು ಬೇರೆ ಹೋಗ್ತೀನಿ ಅಡುಗೆ ಮಾಡು ಅಂತ ಹೇಳಿದ್ದಾರೆ. ಇವಾಗ ಇವ್ರಿಗೆ ಸಮಾಧಾನ ಮಾಡಿ ಅಡುಗೆ ಮಾಡಬೇಕು.
ಇವಳಿಗೆ ಮೂರಲ್ವ, ಅದಕ್ಕೆ ಒಂದು ಕೈಗೆ ಎರಡು ಕಾಲಿಗೆ ಕಟ್ತಾ ಇದ್ದೀನಿ. ಜ್ವರದ ಟಾನಿಕ್ಕು 3 ಟೈಮ್ ಹಾಕೋಕೆ ಹೇಳಿದ್ದಾರೆ ಅವರು. ನಮ್ಮ ಯಜಮಾನ್ರು ಹೊರಡ್ತಾ ಇದ್ದಾರೆ. ನಾನೀಗ ಸರಿ ಅಂತ ಹೇಳಿ ಅವ್ರಿಗೆ ರೆಡಿ ಮಾಡ್ತಾ ಇದ್ದೀನಿ. ಒಬ್ಬಳೇ ನೋಡ್ಕೊಳ್ಳೋದು ತುಂಬ ಕಷ್ಟ ಹೇಳ್ಬೇಕಂದ್ರೆ. ಯಾರಾದರೂ ಇನ್ನೊಬ್ಬರು ಇದ್ದರೆ ತುಂಬ ಈಸಿ ಆಗುತ್ತೆ. ಇಂಜೆಕ್ಷನ್ ಹಾಕಿದಾಗ ತುಂಬ ಪೇನ್ ಆಗ್ತಾಯಿದೆ, ಅದಕ್ಕೆ ಅವಳು ಎಷ್ಟು ಒದ್ದಾಡ್ತಾ ಇದ್ದಾಳೆ ನೋಡಿ. ಅಂತೂ ಈ ತಿಂಗಳು ಇವಳ್ದು ಇಂಜೆಕ್ಷನ್ ಮುಗೀತು, ಅದೇ ಒಂದು ಸಮಾಧಾನ ನನಗಿನ್ನು. ಮತ್ತೆ 9 ಮಂತ್ವರೆಗೂ ಹಾಕಲ್ಲ ಅವಳಿಗೆ. ಇವಳ್ದು ಒಬ್ಳದ್ದು ಆಯಿತು ಅಂತ ಮುಗಿಸಿದ್ದೀನಿ. ಇವಾಗ ಇನ್ನೊಬ್ಳು ಇದ್ದಾಳಲ್ವ, ಅವಳು ತೊಗೊತೀನಿ, ದೊಡ್ಡವಳು ತಗೊಂತ. ಅವಳಿಗೆ ಒಂದೇ ಹಾಕಿರೋದು ಇಂಜೆಕ್ಷನ್ ಅವಳಿಗೆ. ಅವಳಿಗೂ ಅದೇ ಥರ ಬಟ್ಟೆ ಕಟ್ಟಿ ಜ್ವರದ್ದು ಟಾನಿಕ್ ಹಾಕ್ತೀನಿ. ಅವಳಿಗೆ ಜ್ವರ ಬರುತ್ತೆ ಖಂಡಿತವಾಗಿ. 3 ಟೈಮ್ ಹಾಕಿದರೆ ಸಾಕು. ಪಾಪ ನಾವೇ ತಡ್ಕೊಳಕ್ಕಾಗಲ್ಲ ಇಂಜೆಕ್ಷನ್, ಇನ್ನು ಮಕ್ಕಳು ಹೆಂಗೆ ತಡ್ಕೊತಾರೋ ಏನೋ ಅಂತ ಈಗ ಹೆಂಗೋ ಒಂದು ಸಮಾಧಾನ ಮಾಡ್ಬೇಕು ಇವರಿಗೆ. ಈಗ ಇಬ್ರಿಗೂ ಸಮಾಧಾನ ಮಾಡಿ ಮಲಗಿಸಿದ್ದೀನಿ. ಇವಾಗ ನಾನು ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಯಜಮಾನ್ರು ಬರೋಷ್ಟ್ರೊಳಗೆ ಅಡುಗೆ ಎಲ್ಲ ಮಾಡಿದರೆ ಊಟಕ್ಕೆ ರೆಡಿ ಆಗುತ್ತೆ. ಇವ್ರು ಎದ್ದಷ್ಟೊಳಗಡೆ ಎಲ್ಲ ಕೆಲಸ ಮುಗಿಸ್ಕೋಬೇಕು. ನೋಡಿ, ಕೈಗೆ ಈ ಥರ ಕಟ್ಟಿದ್ದೀನಿ, ತೊಟ್ಲಿಗೆ ಹಾಕಿದ್ದೀನಿ. ಈ ಥರ 2 ಭಾರ ಇಟ್ಟರೆ ಮಕ್ಕಳು ಅಲ್ಲಾಡಲ್ಲ, ಆವಾಗ ಪೇನ್ ಅನಿಸಲ್ಲ ಅವ್ರಿಗೆ, ಆರಾಮಾಗಿ ಸ್ವಲ್ಪ ನಿದ್ದೆ ಮಾಡ್ತಾರೆ. ಬೆಡ್ ಮೇಲೆ ಹಾಕಿದರೆ ತುಂಬ ಒದ್ದಾಡ್ಬಿಡ್ತಾರಲ್ವ, ಅವಾಗ ಪೇನ್ ಆಗುತ್ತೆ.
ಅಂತೂ ವ್ಯಾಕ್ಸಿನ್ ಆಗಿದೆ, ಇಬ್ಬರು ಮಲ್ಕೊಂಡಿದ್ದಾರೆ ಅವರು. ಇವತ್ತಿದು ಎಷ್ಟು ಆಟ ಮಾಡ್ತಾರೆ ಗೊತ್ತಿಲ್ಲ, ನೋಡಬೇಕು. ಧನ್ಯವಾದಗಳು. ಇವತ್ತಿಗೆ ಇಷ್ಟು ವೀಡಿಯೋ ಸಾಕು. Thanks for watching. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು. subscribe ಮಾಡ್ಕೊಳ್ಳಿ ಹಾಗೆ. Thank you.